ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಮಾಂತ್ರಿಕ ವಾಮಾಚಾರ ಕಾರ್ಯಗಳಿಂದ ಜಾಬನ್ನು ಪಡ್ಕೊಂಡಿರ್ತಕ್ಕಂಥದ್ದಾಗಿರ್ಬೋದು, ಶಿಕ್ಷಣವನ್ನು ಪಡ್ಕೊಂಡಿರ್ತಕ್ಕಂಥದ್ದು, ಮನೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು, ಅಧಿಕಾರವನ್ನು ಪಡ್ಕೊಂಡಿರ್ತಕ್ಕಂಥದ್ದು ಅಥವಾ ಪ್ರೀತಿ ಪ್ರೇಮವನ್ನು ಪಡ್ಕೊಂಡಿರ್ತಕ್ಕಂಥದ್ದಿದ್ದರೆ ಇದರಲ್ಲಿ ಯಾವ ರೀತಿಯಾದಂಥ ಫಲಗಳು ದೊರೀತಾವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಯಾವಾಗ ಮನುಷ್ಯ ಅಸಹಜ ಕಾರ್ಯಗಳಿಂದ ಯಾವುದೇ ಫಲಪ್ರಾಪ್ತಿಯನ್ನು ಮಾಡಿಕೊಂಡಿದ್ರೆ ಇಂತಹ ಕರ್ಮಾನುಸಾರವಾಗಿ ಈ ಮನುಷ್ಯನಿಗೆ ಈ ಯೋಗಗಳು, ಈ ಕರ್ಮಗಳು, ಈ ಕರ್ಮಫಲಗಳು ಎಂಬತಕ್ಕಂಥದ್ದು ನಿಶ್ಚಿತ. ಅದರ ಅನುಸಾರವಾಗಿ ಕಾರ್ಯವನ್ನು ಮಾಡ್ತಾ ಈ ಜನ್ಮದಲ್ಲಿ ಒಳಿತು ಕಾರ್ಯವನ್ನು ಮಾಡಿಕೊಳ್ಳಲು ಇರ್ತಕ್ಕಂತಹ ಫ್ರೀ will ಎಂಬತಕ್ಕಂಥದ್ದೇನಿದೆ ಇದರ ದುರುಪಯೋಗವನ್ನು ಪಡಿಸಿಕೊಳ್ಳುತ್ತಾ ಯಾರು ತನ್ನ ಭಾಗ್ಯದಲ್ಲಿಲ್ಲದ ಬಲವಂತದಿಂದ ಅಧಿಕಾರವನ್ನು ಪಡೆಯೋದು, ಅಂದರೆ ಶಿಕ್ಷಣವನ್ನು ಪಡಿತಕ್ಕಂಥದ್ದು, ಅಧಿಕಾರವನ್ನು ಪಡಿತಕ್ಕಂಥದ್ದು, ಪ್ರೀತಿ ಪ್ರೇಮವನ್ನು ಪಡಿತಕ್ಕಂಥದ್ದು, ಅಂದರೆ ಹೆಣ್ಮಕ್ಳು ಗಂಡ್ಮಕ್ಳ ಮೇಲೆ ಗಂಡ್ಮಕ್ಳು ಹೆಣ್ಮಕ್ಳ ಮೇಲೆ ವಾಮಾಚಾರವನ್ನು ಮಾಡಿ ವಶೀಕರಣವನ್ನು ಮಾಡಿಕೊಂಡು ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು ಮತ್ತು ಅನಾಗರಿಕ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ನಂತರದಲ್ಲಿ ಯಾರಿಗೆ ಮನೆಯ ಭಾಗ್ಯ ಇರೋದಿಲ್ವೋ, ನಾವು ಮನೆ ಮಾಡಬೇಕು ಈ ರೀತಿಯಾಗಿ ಒಂದು ಮನೆಯ ಭಾಗ್ಯ ಪಡ್ಕೊಳ್ತಕ್ಕಂಥದ್ದು ಅಥವಾ ಅಧಿಕಾರದ ಭಾಗ್ಯ ಪಡ್ಕೊಳ್ತಕ್ಕಂಥದ್ದು ಅಥವಾ ವ್ಯಾಪಾರದಲ್ಲಿ ಯಶಸ್ಸನ್ನು ಪಡ್ಕೊಳ್ತಕ್ಕಂಥದ್ದು. ಹಾಗೆಯೇ ಈ ತಾಂತ್ರಿಕ ವಿಭಾಗ ಕಾರ್ಯಗಳನ್ನು ಮಾಡಿ ಯಾವುದೋ ರೀತಿಯಾದಂತಹ ತನ್ನ ಭಾಗ್ಯದಲ್ಲಿಲ್ಲದ ಸವಲತ್ತನ್ನು ಪಡೆದುಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಅಂತಹ ಪರಿಣಾಮಗಳಿಂದ ಏನಾಗುತ್ತೆ ಅಂದರೆ, ಯಾವಾಗ ಈ ಒಂದು ಕಾರ್ಯಗಳಿಗೆ ಜೀವಗಳನ್ನು ಬಳಸ್ಕೊಳ್ಳಲಾಗತ್ತೆ, ಅಂದರೆ ತಾಂತ್ರಿಕ ವಿಧಾನದ ಮೂಲಕ ಕಾರ್ಯವನ್ನು ಮಾಡ್ತಕ್ಕಂಥದ್ದೇ ಆತ್ಮಗಳಾಗಿರ್ತವೆ. ಆ ಆತ್ಮಗಳನ್ನು ಏನು ಬಳಸಿಕೊಳ್ಳಲಾಗತ್ತೆ ಅಂತಹ ಸಂದರ್ಭದಲ್ಲಿ ಹೊಸ ಕರ್ಮ ಫಲಗಳು ನಿರ್ಮಾಣ ಆಗ್ತವೆ. ಪೂರ್ವಜನ್ಮದ ಕರ್ಮಗಳ ಅನುಸಾರವಾಗಿ ಜೀವ ಏನು ಯೋಗ ತಂದಿರುತ್ತೆ ಅದು ಕೇವಲ ನ್ಯಾಯಯುತವಾಗಿ ಓದುವ ಮೂಲಕ ಶಿಕ್ಷಣದಲ್ಲಿ ಯಶಸ್ಸು, ನ್ಯಾಯಯುತವಾಗಿ ಕಾರ್ಯವನ್ನು ಮಾಡುವ ಮೂಲಕ ವಿದ್ಯಾಭ್ಯಾಸದಿಂದ ಲಭ್ಯವಾಗ್ತಕ್ಕಂತಹ ಉದ್ಯೋಗಗಳು, ಜೊತೆಗೆ ವ್ಯಾಪಾರಗಳು, ಹಾಗೆಯೇ ಆ ಜೀವ ತಂದಿರತಕ್ಕಂಥ ಯೋಗಗಳ ಅನುಸಾರವಾಗಿ ಮದುವೆ, ಆ ಯೋಗಗಳ ಅನುಸಾರವಾಗಿ ಮನೆ, ಅಧಿಕಾರ, ಈ ರೀತಿಯಾಗಿ ಕೀರ್ತಿ, ಯಶಸ್ಸು ಯಶಸ್ಸು ಮತ್ತು ಪ್ರಶಸ್ತಿಗಳನ್ನು ಪಡಿತಕ್ಕಂಥದ್ದೇನಿರುತ್ತೆ ಇದೆಲ್ಲವೂ ಕೂಡ ಸಹಜವಾಗಿ ಲಭ್ಯವಾದರೆ, ಯಾರ ಪ್ರೇರಣೆ ಇಲ್ಲ, ಯಾರಿಗೂ ಲಂಚ ಕೊಟ್ಟಿಲ್ಲ, ಯಾರಿಗೆ ಯಾವುದೇ ರೀತಿಯಾದಂಥ ಒಂದು ಕಾಂಟ್ರಾಕ್ಟು ಇತ್ಯಾದಿ ಮಾಡಿಕೊಂಡಿಲ್ಲ, ಯಾವುದೇ ರೀತಿಯಾದಂತಹ ಬೇಡದ ಮಾರ್ಗಗಳನ್ನು ಅನುಸರಿಸದೆ ಯಾವ ಜೀವ ಸಹಜವಾಗಿ ಪಡೆದುಕೊಳ್ಳುತ್ತೋ ಅದು ಆ ಒಂದು ಜೀವದ ಪೂರ್ವ ಜನ್ಮದ ಕರ್ಮಫಲ ಅನುಸಾರವಾಗಿ ಲಭ್ಯವಾಗ್ತಕ್ಕಂಥದ್ದು. ಇದಕ್ಕೆ ಹೊರತಾಗಿ ಯಾರು ಬಲವಂತದಿಂದ ಪಡೆದುಕೊಳ್ತಕ್ಕಂಥದ್ದು, ಲಂಚವನ್ನು ಕೊಡೋದು, ಇಂಪ್ಲೂಯೆನ್ಸ್ ಮಾಡಿಸೋದು, ಮೋಸವನ್ನು ಮಾಡೋದು ಇತ್ಯಾದಿ ಕಾರ್ಯಗಳ ಮೂಲಕ ಪಡೆದುಕೊಳ್ಳಲಾಗತ್ತೆ. ಅದರಲ್ಲಿ ವಾಮಾಚಾರದ ಕಾರ್ಯಗಳು ಸಹಕಾರಿಯಾಗಿರ್ತವೆ. ವಾಮಾಚಾರವನ್ನು ಮಾಡಿಸೋದ್ರಿಂದ ನನಗೆ ಇಂಥ ಒಂದು ಸ್ಥಾನ ಬೇಕು, ಪಂಚಾಯತಿನಲ್ಲಿ ಅಧ್ಯಕ್ಷ ಆಗಬೇಕು ಅಥವಾ ಕೇಂದ್ರದಲ್ಲಿ ಮಂತ್ರಿ ಆಗಬೇಕು, ಈ ರೀತಿಯಾಗಿ ಯಾವುದೋ ಒಂದು ಪ್ರಶಸ್ತಿ ಬರಬೇಕು, ಯಾವುದೋ ಒಂದು ಶಕ್ತಿ ಸಿಗಬೇಕು, ಯಾವುದೋ ಒಂದು ಸಿದ್ಧಿ ಪ್ರಾಪ್ತಿ ಆಗಬೇಕು, ಈ ರೀತಿಯಾಗಿ ಭೌತಿಕ ವಿಚಾರಗಳಲ್ಲೂ, ಆಧ್ಯಾತ್ಮಿಕ ವಿಚಾರಗಳಲ್ಲೂ, ಧಾರ್ಮಿಕ ವಿಚಾರಗಳಲ್ಲೂ, ಸಾಮಾಜಿಕ ಮತ್ತು ರಾಜಿಕ ಆರ್ ಆರ್ಥಿಕ ವಿಚಾರಗಳಲ್ಲೂ, ಸಾಮಾಜಿಕ ವಿಚಾರಗಳಲ್ಲೂ, ಹಾಗೆಯೇ ವೈಜ್ಞಾನಿಕ ವಿಭಾಗಗಳಲ್ಲೂ ಕೂಡ ಏನು ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಆ ವಾಮಾಚಾರ ಮಾರ್ಗದಿಂದ, ವಾಮ ಮಾರ್ಗದಿಂದ ಆತ್ಮಗಳನ್ನು ಬಳಸಿ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಜೀವದ ಕಾರ್ಯವನ್ನು ಮಾಡಲಿಕ್ಕೆ ಬಿಡದೆ ಬಲವಂತದಲ್ಲಿ ಹೇಳಿಸುವುದು, ಬಲವಂತದಲ್ಲಿ ಕಾರ್ಯವನ್ನು ಮಾಡಿಸುವುದು ಮಾಡಿ ಅಂಥ ಕರ್ಮಗಳನ್ನು ನಿಶ್ಚಿತವಾಗಿ ತಂದಂತಹ ಪಕ್ಷದಲ್ಲಿ, ಏನು ಅನುಕೂಲವನ್ನು ಬಲವಂತದಿಂದ ಪಡೆದಂತಹ ಪಕ್ಷದಲ್ಲಿ ಆ ಬಲವಂತಕ್ಕೆ ಕಾರಣವಾಗಿರ್ತಕ್ಕಂತಹ ಈ ಆತ್ಮಗಳೇನಿರ್ತಾವೆ, ಆ ಆತ್ಮಗಳು ಬಲವಂತದಿಂದ ಕಾರ್ಯವನ್ನು ಮಾಡ್ತಾವೆ. ವಾಮಾಚಾರದ ಕಾರಣದಿಂದ ಆತ್ಮಗಳನ್ನು ಬಳಕೆ ಮಾಡಿಕೊಳ್ಳಲಾಗತ್ತೆ. ಆತ್ಮಗಳು ಯಾವ ಒಂದು ಕೆಲಸವನ್ನು ಕೊಡಿಸಲು, ಯಾವೊಂದು ಪ್ರೀತಿಯನ್ನು ಕೊಡಿಸಲು, ಯಾವೊಂದು ಸ್ಥಾನವನ್ನು ಕೊಡಿಸಲು, ಯಾವೊಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಕೊಡಿಸಲು, ಯಾವೊಂದು ಹೆಸರು ಕೊಡಿಸಲು, ಯಾವೊಂದು ಪ್ರಶಸ್ತಿ ಕೊಡಿಸಲು, ಯಾವೊಂದು ಕೀರ್ತಿಯನ್ನು ಕೊಡಿಸಲು ಕಾರ್ಯವನ್ನು ಮಾಡಿರ್ತಾವೆ. ಆ ಆತ್ಮಗಳಿಗೆ ಯಾರು ಅದರ ಫಲವನ್ನು ಪಡ್ಕೋತಾರೆ, ವಾಮಾಚಾರದಿಂದ ಸ್ಥಾನಮಾನವನ್ನು ಪಡ್ಕೋತಾರೆ, ಪ್ರೀತಿಯನ್ನು ಪಡ್ಕೋತಾರೆ, ಹಾಗೆ ಹಣವನ್ನು ಪಡ್ಕೋತಾರೆ, ಅಧಿಕಾರವನ್ನು ಪಡ್ಕೋತಾರೆ, ಮನೆಯನ್ನು ಪಡ್ಕೋತಾರೆ, ಇತ್ಯಾದಿಯನ್ನು ಪಡ್ಕೋತಾರೆ. ಅವರು ಈ ಆತ್ಮಗಳಿಗೆ ಸೇವೆಯನ್ನು ಮಾಡಬೇಕಾಗತ್ತೆ. ಉದಾಹರಣೆಗೆ ಈ ಜನ್ಮದಲ್ಲಿ ಒಬ್ಬ ಯಜಮಾನ ಇದ್ದಾನೆ, ಆ ಯಜಮಾನನಿಗೆ ಸೇವೆಯನ್ನು ಮಾಡ್ತಕ್ಕಂಥ ನೌಕರರಿದ್ದಾರೆ ಅಂತ ಇಟ್ಕೊಳ್ಳಿ. ಆ ಒಂದು ವಿಭಾಗವನ್ನು ಈ ಭೂಮಂಡಲದಲ್ಲಿ, ಜಾಗದಲ್ಲಿ ನಾವು ನೋಡ್ತೇವೆ. ಈ ಪ್ರಸ್ತುತ ವರ್ತಮಾನ ಕಾಲದಲ್ಲೂ ಕೂಡ ನಾವು ಆ ಒಂದು ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಮಾಲೀಕನಿದ್ದಂತಹ ಪಕ್ಷದಲ್ಲಿ ಸೇವಕರು ಎಂಬತಕ್ಕಂಥ ಕಾರ್ಯವನ್ನು ಕೂಡ ನಡೀತಾ ಇದೆ. ಈ ರೀತಿಯಾದಂತಹ ಒಂದು ಫಲಕಾರ್ಯಕ್ಕೆ ಪ್ರಾಪ್ತಿಯಾಗ್ತವೆ. ಆತ್ಮಗಳೇನಿರ್ತಾವೆ ಅವುಗಳು ಹಾನಿಯನ್ನು ಮಾಡಿಕೊಂಡು ಹಾನಿಗೆ ಒಳಗಾಗ್ತಕ್ಕಂಥ ಸಂದರ್ಭ ಇದ್ದಂತಹ ಪಕ್ಷದಲ್ಲೂ ಕೂಡ ಅಲ್ಲಿ ಒಂದು ಬಲವಂತದಿಂದ ಆದರೂ ಸರಿಯೇ ಸೇವೆಯನ್ನು ಮಾಡ್ತಾವೆ, ಜೀವಿಗಳಿಗೆ ಅನುಕೂಲ ಕೊಡುವತಕ್ಕಂತಹ ಸೇವೆಯನ್ನು ಮಾಡ್ತಾವೆ. ಇದರಿಂದ ಏನಾಗುತ್ತೆ, ಯಾವ ಜೀವಿಗಳು ಪುಣ್ಯದ ಕಾರಣದಿಂದ ಭೂಮಿಯ ಮೇಲೆ ಮನುಷ್ಯ ದೇಹವನ್ನು ಹೊಂದಿ ಸಕಲ ಸಕಾರಾತ್ಮಕ ಆಚರಣೆಗಳನ್ನು ಮಾಡಿ ಸುಖ, ಸಂತೋಷ, ನೆಮ್ಮದಿ, ಸಕಾರಾತ್ಮಕ ಕಾರ್ಯಫಲವನ್ನು, ಕರ್ಮಫಲವನ್ನು ಪಡೆದುಕೊಳ್ತಕ್ಕಂಥ ಯೋಗವನ್ನು ತಂದಿದ್ದು, ಅಂಥದ್ರಲ್ಲೂ ಕೂಡ ವಾಮಾಚಾರ ಮಾರ್ಗದ ಮೂಲಕ ಯಾವುದು ತನ್ನ ಭಾಗ್ಯಕ್ಕಿಲ್ಲ ಅದನ್ನು ಬಲವಂತವಾಗಿ ಪಡೆದುಕೊಂಡಿರುವ ಕಾರಣ ಅವರುಗಳ ಪುಣ್ಯವನ್ನು ಆತ್ಮಗಳಿಗೆ ಮತ್ತು ಯಾವ ತಾಂತ್ರಿಕ ಇರ್ತಾನೆ ಅವನಿಗೆ ವರ್ಗಾಯಿಸ್ತಕ್ಕಂಥ ಕಾರ್ಯ ಆಗುತ್ತೆ. ಈ ರೀತಿಯಾಗಿ ಕೂಡ ತಾಂತ್ರಿಕ ಉಪಾಯದಿಂದ ತನ್ನ ಭಾಗದಲ್ಲಿಲ್ಲದಂತಹ ಪುಣ್ಯವನ್ನು ಕೂಡ ಪುಣ್ಯ ಇರ್ತಕ್ಕಂಥವರ ಮಾರ್ಗದ ಮೂಲಕ ಪಡೆದುಕೊಳ್ಳುತ್ತಾನೆ. ಆ ತಾಂತ್ರಿಕ ಮತ್ತು ತಾಂತ್ರಿಕ ಆತ್ಮಗಳು ಮತ್ತು ತಾಂತ್ರಿಕ ಆತ್ಮಗಳ ಜೊತೆಗೆ ಇರ್ತಕ್ಕಂತಹ ದೈತ್ಯ ಶಕ್ತಿಗಳೇನಿರ್ತಾವೆ ಅವುಗಳು ಈ ಕಾರ್ಯವನ್ನು ಮಾಡಿಸಿ ಹಾನಿಕಾರಕ ಕಾರ್ಯಗಳಲ್ಲಿ ಏನು ಪುಣ್ಯ ಪ್ರಾಪ್ತಿ ಇರುತ್ತೆ ಯಾರಿಗೆ, ಅವರ ಪುಣ್ಯವನ್ನು ಕೂಡ ಅವರ ಪರವಾಗಿ ಕಿತ್ಕೋತಾವೆ. ಅಂತಹ ಸಂದರ್ಭದಲ್ಲಿ ಯಾವ ಮನೆ, ಯಾವ ಜಾಬು ಇತ್ಯಾದಿಯನ್ನು ಕೊಡಲಾಗುತ್ತೆ. ಅದನ್ನು ತಾತ್ಕಾಲಿಕವಾಗುತ್ತೆ, ಅದು ನಿರಂತರವಾಗಿ ಸಾಗೋದಿಲ್ಲ. ಯಾವುದಾದ್ರೂ ಕಾರಣಕ್ಕೆ ಕೆಲವು ವರ್ಷಗಳು, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಈ ರೀತಿಯಾಗಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಈ ರೀತಿಯಾಗಿ ಅಧಿಕಾರ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಮನೆ ಆಗಿರ್ಬೋದು, ಏನು ಲಭ್ಯ ಆಗುತ್ತೆ ಅಂತ ಸಂದರ್ಭದಲ್ಲಿ ಸಮಸ್ಯೆಗಳಂತೂ ಉಂಟಾಗುತ್ತೆ, ಕಷ್ಟಕಾರ್ಪಣ್ಯಗಳಂತೂ ಉಂಟಾಗುತ್ತೆ. ಅದರ ನಂತರದಲ್ಲಿ ಆ ಸ್ಥಾನಮಾನಗಳು ಹೋಗುತ್ತೆ, ಪ್ರೀತಿನೂ ಹೋಗುತ್ತೆ. ಯಾವಾಗಲೂ ಕೂಡ ಜೀವವನ್ನು ಬಂಧನದಲ್ಲಿ ಇಡ್ಲಿಕ್ಕಾಗೋದಿಲ್ಲ. ಆ ಜೀವ ಜಾಗೃತ ಆಗುತ್ತೆ. ಗ್ರಹಗತಿಗಳು ನೋಡ್ತಾರೆ, ಅನ್ಯ ದೈವಶಕ್ತಿಗಳು ನೋಡ್ತಾರೆ, ಅವ್ರ ಅವ್ರ ಮನೆಯಲ್ಲಿರ್ತಕ್ಕಂಥ ಪೂರ್ವಜರು ನೋಡ್ತಾರೆ. ಅಂತಹ ಸಂದರ್ಭದಲ್ಲಿ ಆ ಜೀವ ಶೋಷಣೆಗೆ ಒಳಗಾಗಿ, ಅಯ್ಯೋ ದೇವರೇ ಭಗವಂತ, ಇಂತಹ ಒಂದು ಕಾರ್ಯವನ್ನು ಮಾಡಿ ನನ್ನನ್ನು ಕಟ್ಟಾಕಿದ್ದ, ನನ್ನನ್ನು ಈ ಭವದಿಂದ, ಈ ಬಂಧನದಿಂದ ನನ್ನನ್ನು ಬಿಡಿಸಪ್ಪ ಅಂತ ಏನಾದರೂ ಕರುಣೆಯಿಂದ ಕೂಗುತು ಅಂದರೆ, ಆ ಭಗವಂತ ಕಣ್ಣು ತೆರೆದ್ರೆ ಅಂತಹ ಸಂದರ್ಭದಲ್ಲಿ ಎಲ್ಲವೂ ವಾಮಾಚಾರದಿಂದ ಆಗಿರ್ತಕ್ಕಂಥವೆಲ್ಲವೂ ನಷ್ಟ ಆಗ್ತಾವೆ. ಯಾವಾಗ ನಷ್ಟವಾಗುತ್ತೆ ಆಗ ಕರ್ಮ ಫಲದಾತ ಶನಿಮಾದೇವ ಎಂಟ್ರಿಯನ್ನು ಕೊಡ್ತಾರೆ, ಕರ್ಮ ಫಲವನ್ನು ಕೊಡಲು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಬಲವಂತದಿಂದ ಪಡೆದದ್ದು ಕದ್ದದ್ದು ಮಧ್ಯಾಹ್ನಕ್ಕೆ ಇಲ್ಲ, ಶ್ರಮಪಟ್ಟದ್ದು ಎಂದೂ ಕೂಡ ತನ್ನದ್ದು. ಯಾವುದು ಕದ್ದದ್ದು ಮಧ್ಯಾಹ್ನಕ್ಕಿಲ್ಲ, ಕದ್ದಿದಂಥದ್ದು ಯಾರು ಕದೀತಾರೆ ಅದು ಮಧ್ಯಾಹ್ನಕ್ಕಿಲ್ಲ, ಶ್ರಮಪಟ್ಟದ್ದೇ ಉಳ್ಕೊಳ್ತಕ್ಕಂಥದ್ದು. ಹಾಗಾಗಿ ಶ್ರಮಿಕ ಜೀವನದಿಂದ ಯಾರು ಸಂಪಾದನೆಯನ್ನು ಮಾಡ್ತಾರೆ ಅದೇ ಶಾಶ್ವತವಾಗಿ ಸಕಾರಾತ್ಮಕವಾಗಿ ಉಳಿಯುತ್ತೆ. ಯಾರು ಬಲವಂತವಾಗಿ ವಾಮಾಚಾರದ ಮೂಲಕ ಪಡ ಪಡ್ಕೋತಾರೆ ಅದು ಅವರ ಶತ್ರುವಾಗಿ, ಅವರ ಪಾಪವಾಗಿ, ಅವರಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂತಹ ಘೋರ ನರಕವಾಗಿ ಪ್ರಾಪ್ತಿಯಾಗಿರುತ್ತೆ. ಮನೆ ಆಗಿರ್ಬೋದು, ಶಿಕ್ಷಣದಿಂದ ಪಡ್ಕೊಳ್ತಕ್ಕ ಫಸ್ಟ್ ರ್ಯಾಂಕ್, ಸೆಕೆಂಡ್ ರ್ಯಾಂಕ್ ತನ್ನ ಮಕ್ಕಳಿಗೆ ಚಿತಾವಣೆಯನ್ನು ಮಾಡ್ತಾರೆ, ಹಣವನ್ನು ಕೊಡ್ತಾರೆ, ಸುಮ್ಮ ಸುಮ್ಮನೆ ಕೊಡಿಸ್ತಾರೆ. ಮಕ್ಕಳಿಗೆ ಯೋಗ ಇಲ್ಲ, ಆ ಮಕ್ಕಳಿಗೆ ಯೋಗ್ಯತೆ ಇಲ್ಲ. ಅಂಥ ಸಂದರ್ಭದಲ್ಲಿ ಸಮಾಜದಲ್ಲಿ ಬಂದು ಕೂತ್ಕೊಂಡು ಈಗ ಒಬ್ಬ ಡಾಕ್ಟರ್ ಆದರೆ ಚಿಕಿತ್ಸೆ ಕೊಡ್ತಾರೆ, ನೂರಾರು ಜನಕ್ಕೆ ಹಾಳು ಮಾಡೋದು, ಶಿಕ್ಷಣ ಕೊಡೋ ಇಲಾಖೆಗಳೇ ಹೋಗಿ ಸರಿಯಾದ ರೀತಿಯಾಗಿ ಶಿಕ್ಷಣವನ್ನು ಕೂಡ ಕೊಡಲಿಕ್ಕೆ ಆಗದೆ ಆ ಮಕ್ಕಳನ್ನು ದಾರಿ ತಪ್ಪಿಸ್ತಕ್ಕಂಥದ್ದು ಇದೇನಾಗುತ್ತೆ, ಭ್ರಷ್ಟ ಕಾರ್ಯ, ಜೀವಕ್ಕೆ ಶೋಷಣೆ, ಪರೋಕ್ಷವಾಗಿ ಜೀವವನ್ನು ಕಷ್ಟ ಕಾರ್ಪಣ್ಯಗಳಿಗೆ ದೂಡ್ತಕ್ಕಂಥದ್ದು. ಸರಿಯಾದಂಥ ಜ್ಞಾನ ಕೊಡಲಿಕ್ಕಾಗೋದಿಲ್ಲ, ಸರಿಯಾದ ಚಿಕಿತ್ಸೆ ಕೊಡಲಿಕ್ಕಾಗೋದಿಲ್ಲ. ಸರಿಯಾದ ರೀತಿಯಾಗಿ ಎಂಜಿನಿಯರ್ ಆದರೆ ಈ ಒಂದು ದಾರಿಗಳನ್ನಾಗಲಿ, ಸೇತುವೆಗಳನ್ನಾಗಲಿ, ರಸ್ತೆಗಳನ್ನಾಗಲಿ, ಬಿಲ್ಡಿಂಗ್ಗಳಾಗಲಿ, ಆಸ್ಪತ್ರೆಗಳನ್ನಾಗಲಿ, ಸರ್ಕಾರಿ ಕಚೇರಿಗಳನ್ನಾಗಲಿ ಸರಿಯಾಗಿ ನಿರ್ಮಾಣ ಮಾಡಲಿಕ್ಕೆ ಬರೋದಿಲ್ಲ. ಯಾವ ಜ್ಞಾನ ಸಂಪತ್ತು ಇಲ್ಲ. ಅದನ್ನು ಬಲವಂತವಾಗಿ ಇದೆ ಎಂಬುದನ್ನು ಸುಳ್ಳು ಹೇಳಿ ಜೀವಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದನ್ನು ಅಪ್ರತ್ಯಕ್ಷ ರೂಪದಲ್ಲಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು ಏನಿದೆ ಅದು ಘೋರ ನರಕವನ್ನು ಪ್ರಾಪ್ತಿಗೊಳಿಸುತ್ತೆ. ಅವರಿಗೆ ಮನೆ ಇರ್ತಕ್ಕಂಥದ್ದು ಸಾವು, ಅವರಿಗೆ ಅಧಿಕಾರ ಇರ್ತಕ್ಕಂಥದ್ದು ಹೆಣ, ಅವರ ಅವರ ಒಂದು ಪ್ರೀತಿ ಇತ್ಯಾದಿ ಇರ್ತಕ್ಕಂಥದ್ದು ಕೊಲೆ, ಅವರಿಗೆ ಸಿಗ್ತಕ್ಕಂಥ ಅಧಿಕಾರ ಪ್ರಾಪ್ತಿ ಎಂಬತಕ್ಕಂಥದ್ದು ಅದು ಶಾಶ್ವತವಾದಂಥ ನರಕ. ಈ ರೀತಿಯಾದಂಥ ಏನು ಪ್ರಾಪ್ತಿಗೊಳಿಸ್ಕೋತಾರೆ ಅವು ಇಂದಲ್ಲ ನಾಳೆ ಮನುಷ್ಯನನ್ನು ಒಂದಲ್ಲ ಒಂದು ರೀತಿಯಲ್ಲಿ ಸುಟ್ಟು ಹಾಕ್ತಾವೆ, ನಷ್ಟವನ್ನು ಗೊಳಿಸ್ತಾವೆ. ಯಾವ ರೀತಿಯಾದಂಥ ಹಣ, ಆಸ್ತಿ, ಸ್ಥಾನ, ಮಾನ ಇತ್ಯಾದಿ ವಾಮಾಚಾರದ ಮೂಲಕ ಬಂದಿರುತ್ತೆ. ಆ ಜೀವಕ್ಕೆ ಇರ್ತಕ್ಕಂಥ ಪುಣ್ಯವನ್ನು ಕೂಡ ವಾಮಾಚಾರಿಗೆ ಮತ್ತು ವಾಮಾಚಾರದ ಆತ್ಮಗಳಿಗೆ ಹಾಗೂ ಜೊತೆಗೆ ಇರ್ತಕ್ಕಂತಹ ದೈತ್ಯ ಶಕ್ತಿಗಳಿಗೆ ಅವು ಕಿತ್ಕೊಳ್ತಾವೆ. ಕರ್ಮ ಫಲದಲ್ಲೂ ಕೂಡ ಈ ರೀತಿ ವರ್ಗಾವಣೆಯನ್ನು ಮಾಡಲಾಗುತ್ತೆ. ಯಾವುದು ಅಸಹಜವಾಗಿ ಪ್ರಾಪ್ತಿಗೊಳಿಸಿಕೊಳ್ಳಲು ಮಾರ್ಗವನ್ನು ಸಕಾರಾತ್ಮಕ ಇದ್ದಂತಹ ಜೀವಗಳು, ದೇಹಗಳು ಆಯ್ಕೆಯನ್ನು ಮಾಡ್ಕೋತಾವೆ. ಅಂತಹ ಸಂದರ್ಭದಲ್ಲಿ ಅವರ ಪುಣ್ಯ ಅವರಿಗೆ ಹೋಗುತ್ತೆ. ಆಗ ಆತ್ಮಗಳು ಮುಂದಿನ ಜನ್ಮದಲ್ಲಿ ಮಾಲೀಕರಾಗ್ತಾರೆ, ಇವರೆಲ್ಲ ಹೋಗಿ ನೌಕರರಾಗ್ತಾರೆ. ಮುಂದಿನ ಜನ್ಮದಲ್ಲಿ ಮಾಲೀಕನಾಗ್ತಾನೆ, ಇವರೆಲ್ಲ ಹೋಗಿ ವಾಹನಗಳ ರೂಪದಲ್ಲಿ, ಫೋನ್ಗಳ ರೂಪದಲ್ಲಿ, ನಾಯಿಗಳ ರೂಪದಲ್ಲಿ, ವಸ್ತುಗಳ ರೂಪದಲ್ಲಿ ಸೇವೆಯನ್ನು ಮಾಡಬೇಕು. ಅವರ ಕರ್ಮಫಲದ ಅನುಸಾರವಾಗಿ ಹಾನಿಕಾರಕವಾಗಿದ್ದರೆ ಈ ರೀತಿಯಾಗಿ ನಿಸ್ತೇಜ ರೂಪದಲ್ಲಿ, ವಸ್ತುಗಳ ರೂಪದಲ್ಲಿ ಅವರಿಗೆ ಸೇವೆಯನ್ನು ಒದಗಿಸ್ಬೇಕಾಯ್ತು. ಮನೆಯ ರೂಪದಲ್ಲಿ ನಿರ್ಮಾಣವಾಗಿ ಅವರಿಗೆ ಸೇವೆಯನ್ನು ಮಾಡಬೇಕಾಗತ್ತೆ, ವಸ್ತುಗಳ ರೂಪದಲ್ಲಿ ಹೋಗಿ ಸೇವೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾದಂಥ ಕರ್ಮ ಫಲಗಳು ಎಂಬತಕ್ಕಂಥದ್ದೆಲ್ಲವೂ ಕೂಡ ನಿರ್ಮಾಣ ಆಗ್ತವೆ. ಸಾಡೆ ಸಾಕ್ತೆ ಆಗಿರ್ಬೋದು, ಪಂಚಮ ಶನಿ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಕರ್ಮದ ಲೆಕ್ಕಾಚಾರಕ್ಕೆ ಬರ್ತಕ್ಕಂಥ ಯಾವುದೇ ಗ್ರಹಗತಿಗಳಾಗಿರ್ಬೋದು, ಅಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಕರ್ಮಫಲಗಳ ಲೆಕ್ಕಾಚಾರ ಆಗುತ್ತೆ. ಇದು ಇಂದು ಜ ಮುಂದಿನ ಜನ್ಮಕ್ಕಾದರೂ ಸರಿಯೇ ನಿಶ್ಚಿತವಾಗಿ ಕರ್ಮಫಲಗಳು ನಿರ್ಮಾಣವಾಗ್ತವೆ. ಅದರಿಂದಾಗಿ ಯಾರೇ ಜಗತ್ತಿನಾದ್ಯಂತ ಅಸಹಜ ಮಾರ್ಗದಿಂದ, ವಾಮಾಚಾರದ ಮಾರ್ಗದಿಂದ ಬಲವಂತವಾಗಿ ಪ್ರಕೃತಿಯ ಕಾರ್ಯದಲ್ಲಿ ಅಡಚಣೆಯನ್ನು ಮಾಡಿ, ವಿಧಿಯ ಕಾರ್ಯದಲ್ಲಿ ಅಡಚಣೆಯನ್ನು ಮಾಡಿ, ಜೀವ ಜೀವಗಳನ್ನು ಶೋಷಿಸ್ತಕ್ಕಂಥ ಕಾರ್ಯವನ್ನು ಮಾಡಿ, ಯಾವುದು ಬಿಟ್ಟು ಹೋಗ್ತಕ್ಕಂಥದ್ದು, ಯಾವುದು ಶಾಶ್ವತ ಅಲ್ಲ ಅಂತಹ ವಿಭಾಗದಲ್ಲಿ ಹಾನಿಕಾರಕ ಕಾರ್ಯಗಳನ್ನು ಮಾಡಿ, ಆ ಸುಳ್ಳು ಸವಲತ್ತುಗಳು ಅಥವಾ ಹಾನಿಕಾರಕ ಸವಲತ್ತುಗಳನ್ನು ಪಡೆಯಲು ಯಾವುದು ಅಪೇಕ್ಷೆಯನ್ನು ಪಟ್ಟು ಆ ಕಾರ್ಯಗಳಲ್ಲಿ ನಿರತವಾಗುತ್ತೆ ದೇಹ ಇರ್ತಕ್ಕಂಥ ಜೀವಿಗಳು, ಮನುಷ್ಯವರ್ಗ ಏನು ಕಾರ್ಯವನ್ನು ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾಗ್ತಕ್ಕಂಥದ್ದು, ಅವರ ಜೊತೆಗೆ ಇರ್ತಕ್ಕಂಥವ್ರು ದೂರ ಆಗ್ತಕ್ಕಂಥ, ಒಂಟಿ ಆಗ್ತಕ್ಕಂಥದ್ದು, ಜೊತೆಗೆ ಮನಸ್ಸು ಬರಡಾಗ್ತಕ್ಕಂಥದ್ದು, ಅಂದರೆ ಮರಳುಗಾಡಿನಂತಾಗ್ತಕ್ಕಂಥದ್ದು, ನೀರಿನ ಚಿಲುಮೆಯಂತಿದ್ದಂತಹ ಜೀವನ ಬತ್ತಿ ಹೋದಂಥ ಮರಳುಗಾಡಿನಂತೆ ಆಗ್ತಕ್ಕಂಥದ್ದು, ದೇಹ ಶುಷ್ಕವಾಗ್ತಕ್ಕಂಥದ್ದು, ದೇಹದಲ್ಲಿ ಇರ್ತಕ್ಕಂಥ ಜೀವ ಕೂಡ ಹಾನಿಗೆ ಒಳಗಾಗ್ತಕ್ಕಂಥದ್ದು, ಹಾಗೆಯೇ ದೇಹದಲ್ಲಿ ಇರ್ತಕ್ಕಂಥ ಪ್ರಾಬಲ್ಯವಾದಂಥ ಪೂರ್ವ ಜನ್ಮದ ಸುಕರ್ಮಗಳೆಲ್ಲವೂ ಕೂಡ ಸುಟ್ಟು ಹೋಗ್ತಕ್ಕಂಥದ್ದು. ಈ ರೀತಿಯಾದಂಥ ಕಾರ್ಯಗಳು ವಾಮಾಚಾರದಿಂದ ಪಡೆದಂತಹ ಮನೆ, ಹಣ, ಆಸ್ತಿ, ಹೆಣ್ಣು, ಸ್ತ್ರೀ, ಹೊನ್ನು, ಮಣ್ಣು ಇತ್ಯಾದಿಗಳು, ನೆಲ ಇತ್ಯಾದಿ ಎಲ್ಲವೂ ಕೂಡ ಒಂದು ರೀತಿಯಾಗಿ ಇದು ರಾಕ್ಷಸನಿದ್ದಂತೆ, ರಣ ಇದ್ದಂತೆ. ಅರಣ ಇಂದಲ್ಲ ನಾಳೆ ಆ ಮನುಷ್ಯನನ್ನು ಸುಡುತ್ತೆ, ಉದ್ಧಾರ ಆಗಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಅದರಿಂದಾಗಿ ವಾಮಾಚಾರ ಕಾರ್ಯವನ್ನು ನೀನು ಮಾಡಿ ಸಂಪಾದನೆ ಮಾಡು ಅಥವಾ ಅನುಕೂಲವನ್ನು ಪಡಿ ಅಂತ ಯಾವ ಶಾಸ್ತ್ರದಲ್ಲೂ ಕೂಡ ಉಲ್ಲೇಖ ಇಲ್ಲ. ತಂತ್ರ ಎಂಬತಕ್ಕಂಥದ್ದಿದ್ದರೆ ಅದು ಈ ಲೋಕದ ರಕ್ಷಣೆಗೆ, ಅದು ಅಥರ್ವಣ ವೇದದಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು. ಹಾಗಾಗಿ ಆ ತಾಂತ್ರಿಕ ಕಾರ್ಯ ಸಕಲ ಜೀವರಾಶಿಗಳ ರಕ್ಷಣೆಯ ಕಾರ್ಯಕ್ಕೆ ವಿನ ಅದರ ದುರ್ಬಳಕೆಯ ಕಾರ್ಯಕ್ಕೆ ಖಂಡಿತ ಅಲ್ಲ.
ಹಾಗಾಗಿ ವಾಮಾಚಾರದ ಮೂಲಕ ಯಾವುದು ಈ ರೀತಿಯಾಗಿ ನಿರಂತರವಾದಂತಹ ಪ್ರಯತ್ನಗಳು ನಡೀತಾ ಇದ್ದ ನಡೆದಿದ್ದಾವೆ, ಅದರ ಫಲ ಈ ರೀತಿಯಾಗಿ ಹಾನಿಕಾರಕವಾಗಿ ಇರುತ್ತೆ. ಎಂದೂ ಕೂಡ ವಿಷ ಸೇವನೆಯನ್ನು ಮಾಡಿದ್ರೆ ಅದರಲ್ಲಿ ಅಮೃತದ ಒಂದು ಸಿಹಿ ಲಭ್ಯ ಆಗೋದಿಲ್ಲ, ಅಮೃತದ ಶಕ್ತಿ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ವಾಮಾಚಾರ ಕಾರ್ಯ ಎಂದೂ ಕೂಡ ಮನುಷ್ಯನಿಗೆ ವಿಷ, ದೇಹಕ್ಕೂ ವಿಷ, ಮನಸ್ಸಿಗೂ ವಿಷ, ಜೀವನಕ್ಕೂ ಕೂಡ ವಿಷ. ಹಾಗೆ ಕರ್ಮ ಫಲದಲ್ಲಿ ಆ ಒಂದು ಕಷ್ಟಕರವಾದಂತಹ ಸ್ಥಿತಿಯನ್ನು ಕೊಡ್ತಕ್ಕಂಥ ಅಂಶ, ಹಾಗೆಯೇ ಆತ್ಮದ ಕಲ್ಯಾಣಕ್ಕೆ ಉದ್ಧಾರಕ್ಕೆ ಮಾರಕವಾಗ್ತಕ್ಕಂತಹ ದೊಡ್ಡ ಶತ್ರು, ನಿಮಗೆ ಅರಿವಿಲ್ಲದೆ ನಿಮ್ಮನ್ನು ಸುಡ್ತಕ್ಕಂತಹ ದೊಡ್ಡ ಶತ್ರು ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜಾತಕ ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಇದ್ ಮುದ್ರಾಭ್ಯಾಸದ ಬಗ್ಗೆ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶನಿದೇವ.